ಭಾರತ vs ಐರ್ಲೆಂಡ್ ಇಂದಿನ ಪಂದ್ಯಕ್ಕೆ ಮಳೆ ಭೀತಿ ಇದೆ. ಹವಾಮಾನ ವರದಿ ಏನು ಹೇಳುತ್ತೆ, ಮಳೆ ಬರುತ್ತಾ ಬರಲ್ವಾ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಕನ್ನಡ ಸ್ಪೋರ್ಟ್ಸ್ ಎಕ್ಸ್ಪರ್ಟ್ ಚಾನಲ್ನ ಇವಾಗಲೇ ಫಾಲೋ ಮಾಡ್ತಾ ಬನ್ನಿ. ಇವತ್ತು ಹೈ ವೋಲ್ಟೇಜ್ ಪಂದ್ಯ ನಡೆಯುತ್ತೆ ಇಂಡಿಯಾ vs ಐರ್ಲೆಂಡ್ T20 ವಿಶ್ವಕಪ್ಪಲ್ಲಿ. ಈ ಒಂದು ಮ್ಯಾಚ್ ನಡೆಯೋದು ನ್ಯೂಯಾರ್ಕ್ ಸ್ಟೇಡಿಯಂನಲ್ಲಿ. ನ್ಯೂಯಾರ್ಕ್ ಪಿಚ್ ಬಗ್ಗೆ ಮಾತಾಡೋದಾದರೆ ಇದೊಂದು ಬೌಲಿಂಗ್ ಪಿಚ್ ಆಗಿ ಕನ್ವರ್ಟ್ ಆಗಿದೆ. ಟೀಮ್ ಇಂಡಿಯಾದ ಕಡೆ ಒಳ್ಳೆ ಬೌಲರ್ಸ್ ಇದ್ದಾರೆ. ಆದರೆ T20 ವಿಶ್ವಕಪ್ಪಲ್ಲಿ ಮಳೆ ಬರ್ತಿದೆ. ನಿನ್ನೆ ಕೂಡ ಒಂದು ಮ್ಯಾಚು ಮಳೆಯಿಂದ ಕ್ಯಾನ್ಸಲ್ ಆಗಿದೆ. ಇಬ್ಬರಿಗೂ ಕೂಡ ಒಂದೊಂದು ಅಂಕ ಸಿಕ್ಕಿದೆ. ಇವತ್ತಿನ ಪಂದ್ಯದ ವೆದರ್ ರಿಪೋರ್ಟ್ ಕಡೆಗೆ ನೋಡೋದಾದರೆ ನ್ಯೂಯಾರ್ಕ್ ವೆದರ್ ರಿಪೋರ್ಟ್ ಹೇಳ್ತಿದೆ ಕ್ಲೌಡಿ ಇರುತ್ತೆ ಅಂತ. ಆದರೆ ಮಳೆ ಬರುವ ಚಾನ್ಸಸ್ಗಳು ತುಂಬ ಜಾಸ್ತಿ ಇದೆ ಅಂತ ಕೂಡ ವೆದರ್ ರಿಪೋರ್ಟ್ ಹೇಳ್ತಿದೆ. ಯಾವಾಗ ಬೇಕಾದ್ರೆ ಮಳೆ ಬರ್ಬೋದು. 8 ಗಂಟೆಗೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. 6 ಗಂಟೆಯಿಂದಲೇ ಲೈವ್ ಇರುತ್ತೆ ಸ್ಟಾರ್ ಸ್ಪೋರ್ಟ್ಸ್ 1 ಕನ್ನಡದಲ್ಲಿ ಹಾಗೂ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ಲಿ. ನೋಡಿ ಎಂಜಾಯ್ ಮಾಡಿ. ವೆದರ್ ರಿಪೋರ್ಟ್ ಖರಾಬಾಗಿದೆ. ನೀವಿನ್ನೂ ಕೂಡ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿಲ್ವಾ? ಫ್ರೀಯಾಗಿ T20 ವಿಶ್ವಕಪ್ ಅಪ್ಡೇಟ್ ಕೊಡ್ತೀನಿ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ಜಾಯ್ನಿಂಗ್ ಲಿಂಕು ಬಯೋದಲ್ಲಿದೆ, ಕ್ಲಿಕ್.